ನಿದ್ರೆ ಮಾಡಕ್ಕೆ ಹೋಗ್ತೀನಿ ಅಂತ ಆಸೆಪಟ್ಟು ನಿದ್ರೆ ಮಾಡಕ್ಕೆ ಹೋಗೋ ಮನಸ್ಥಿತಿಗೆ ವಿರುದ್ಧವಾದ ವಿಚಾರಗಳನ್ನು ಮೆದುಳಿಗೆ ಫೀಡ್ ಮಾಡುವಂಥ ತಪ್ಪನ್ನು ಮಾಡಬಾರ್ದು ಅಲ್ವಾ? ಒಂದು ಕಡೆ ನಿದ್ರೆ ಮಾಡು ಅಂತ ಹೇಳ್ಬಿಟ್ಟು ಇನ್ನೊಂದು ಕಡೆ ಸ್ಟ್ರೆಸ್ ಇದೆ ಅಂತ ಹೇಳಿದ್ರೆ, ಹೆಚ್ಚು ಸ್ಟ್ರೆಸ್ ಇದ್ದಷ್ಟು ನಿಮ್ಮ ನಿದ್ದೆ ಕಮ್ಮಿ ಆಗುತ್ತೆ ಅನ್ನೋವಂಥ ಒಂದು ಮೆಕ್ಯಾನಿಸಮ್ ಬಾಡಿಯಲ್ಲೇ ಇದೆ. ನಿದ್ರೆ ಜಾರಕ್ಕಿಂತ ಸುಮಾರು ಒಂದು 2.5 ಗಂಟೆ ಮುಂಚೆನೆ ಆಹಾರವನ್ನು ಮುಗಿಸೋವಂಥದ್ದಿರಬಹುದು. ನೀವು ಕಾಫಿ ಇತ್ಯಾದಿ ಬ್ರೈನನ್ನು ತುಂಬ ಆಕ್ಟಿವೇಟ್ ಮಾಡುವಂಥ, ಎನರ್ಜಿಯನ್ನು ಹೆಚ್ಚು ಮಾಡುವಂತಹ ಪದಾರ್ಥಗಳನ್ನು ಸ್ವೀಕಾರ ಮಾಡದೇ ಇರೋದು ರಾತ್ರಿ ಹೊತ್ತು, ಅದು ಕೂಡ ಖಂಡಿತ ನಿಮ್ಮ ನಿದ್ರೆಯ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡೋಕ್ಕೆ ಸಹಾಯ ಮಾಡೇ ಮಾಡುತ್ತೆ. ನಿದ್ರೆ ಮಾಡು ಅಂತ ಫೋರ್ಸ್ ಮಾಡಿ ಬೇನೆಗೆ ಮಾಡಿಸೋಕ್ಕಾಗಲ್ಲ, ಮಾಡೋಕ್ಕೆ ಅನುಗುಣವಾದ ವಾತಾವರಣವನ್ನು ಮನಸ್ಸಿನ ಮೂಲಕ, ದೇಹದ ಮೂಲಕ ನೀವು ಈ ರೀತಿ ಒದಗಿಸ್ಕೊಡ್ಬೇಕಾಗತ್ತೆ. Let go of the day ಅಂತ ಹೇಳ್ತೀವಿ. ಅಂದರೆ ನೀವು ನಿದ್ರೆ ಮಾಡೋಕ್ಕೆ ಹೋದಾಗ ಇಡೀ ದಿನ ನಿಮ್ಗೆ ಏನೇನಾಗಿತ್ತು ಅಥವಾ ನಿಮ್ಮ ಜೀವನದಲ್ಲಿ ಏನೇನು ನೆಗೆಟಿವ್ ಆಗಿದೆ ಅದನ್ನೆಲ್ಲ ರಿಲೀಸ್ ಮಾಡಿ ನಿದ್ರೆಗೆ ಹೋಗಬೇಕಾಗತ್ತೆ. ನಿದ್ರಾಹೀನತೆ, ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ ಅನ್ನೋ ಸಮಸ್ಯೆ ಸಾಕಷ್ಟು ಜನಕ್ಕೆ ಕಾಡ್ತಾ ಇದೆ. ಹೇಗಾದರೂ ಮಾಡಿ ನನ್ನ ನಿದ್ರೆಯನ್ನು ಇಂಪ್ರೂವ್ ಮಾಡ್ಕೊಳ್ಬೇಕಲ್ಲ, ಅಯ್ಯೋ ನಿದ್ರೆ ಬರ್ತಾ ಇಲ್ಲ, ನನ್ನ ಮೈಂಡ್ ರೆಸ್ಟ್ಲೆಸ್ ಆಗ್ತಾ ಇದೆ, ನನಗೆ ಇದರಿಂದ ಬೇರೆ ಏನಾದರೂ ದೊಡ್ಡ ಪ್ರಮಾಣದ ಕಾಯಿಲೆಗಳು ಬಂದ್ಬಿಟ್ರೆ ಏನಪ್ಪ ಮಾಡೋದು ಅಂತ ವಿಪರೀತವಾದ ಆತಂಕಕ್ಕೆ ಒಳಗಾಗೋ ಜನ ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾರೆ. ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ನಮ್ಮ ನಿದ್ರೆಯನ್ನ ಹೇಗೆ ಬೆಟರ್ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ ಬನ್ನಿ. ಈ ಮಾಹಿತಿಯನ್ನ ನಾನು ಮೂರು ಮುಖ್ಯವಾದ ಹಂತದಲ್ಲಿ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಒಂದು, ಕೆಲವ್ರಿಗೆ ಸಿಂಪಲ್ ಆಗಿ ನಿದ್ರೆಯಲ್ಲಿ ಡಿಸ್ಟರ್ಬೆನ್ಸ್ ಆಗಿರುತ್ತೆ, ಅದಕ್ಕೇನು ತುಂಬ ಪ್ಯಾನಿಕ್ ಪಡೋ ಅವಶ್ಯಕತೆ ಇಲ್ಲ. ಒಂದು ಸಣ್ಣ ಪುಟ್ಟ ಪ್ರೊಸೀಜರಲ್ಲಿ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಮಾಡಿಕೊಂಡ್ರೆ ಸಾಕು, ಟಕ್ ಅಂತ ನಿದ್ರೆ ಮತ್ತೆ ನಾರ್ಮಲೈಸ್ ಆಗೋಗುತ್ತೆ. ಅವರಿಗೆ ಒಂದು ನಿರ್ದಿಷ್ಟವಾದ ಆ್ಯಂಬಿಯನ್ಸ್ ಅಂದರೆ ವಾತಾವರಣವನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು. ಫಾರ್ ಎಕ್ಸಾಂಪಲ್, ಅವ್ರು ಸುಮಾರು 10 ಗಂಟೆ ಹಾಗೆ ನಿದ್ರೆಗೆ ಯೂಶಲಿ ಜಾರಕ್ಕೆ ಇಷ್ಟಪಡ್ತಾರೆ ಅಂದರೆ ಒಂದು 9 ಗಂಟೆಯಿಂದನೇ ಆದಷ್ಟು ಡಿಮ್ ಲೈಟ್, ಡಲ್ ಆಗಿರೋ ಲೈಟನ್ನು ಹಾಕೋದು, ಇನ್ನೇನು ನಿದ್ರೆಗೆ ಜಾರುವಂಥ ಸಮಯ ಬಂದಿದೆ ಅನ್ನೋ ಥರ ಮೈಂಡಿಗೆ ಇಂಡೈರೆಕ್ಟಾಗಿ ಮೆಸೇಜ್ ಕೊಡುವಂಥ ಪ್ರಯತ್ನವನ್ನು ಮಾಡೋದು. ಎರಡನೇದು ಅತಿ ಮುಖ್ಯವಾಗಿ, ಒಂದು ನಿದ್ರಾ ಸ್ಥಿತಿಗೆ ಹೋಗ್ತಾ ಇದ್ದೀನಿ ಅನ್ನೋ ವಿಚಾರವಾಗಿ, ಅಯ್ಯೋ ನಂಗೆ ನಿದ್ರೆ ಬರ್ದೇ ಇದ್ರೆ ಏನು ಮಾಡೋದೀಗ, ಓ ನಾನು ನೆನ್ನೆ ಥರ ಕಮ್ಮಿ ನಿದ್ರೆ ಮಾಡಿಬಿಟ್ರೆ ಏನು ಮಾಡೋದು, ಓ ನಿದ್ರೆ ಜಾಸ್ತಿ ಆಗದೇ ಇದ್ದರೆ ಹೇಗೆ ಮಾಡೋದು, ಈ ಥರ ವಿಪರೀತವಾದ ನೆಗೆಟಿವ್ ಥಾಟನ್ನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇನ್ನೂ ಸ್ಟ್ರೆಸ್ಸಿಗೆ ಒಳಗಾಗೋದಕ್ಕಿಂತ ಆರಾಮವಾಗಿ ನಿದ್ರೆ ಖಂಡಿತವಾಗಿ ಬರುತ್ತೆ, ಇವತ್ತು ಆರಾಮಾಗಿ ನಾನು ನಿದ್ದೆ ಮಾಡ್ತೀನಿ ಅನ್ನೋ ಧನಾತ್ಮಕ ಮನಸ್ಥಿತಿಯಲ್ಲಿ ನಿದ್ರೆಯ ಬಗ್ಗೆ ಯೋಚನೆ ಮಾಡೋದು. ಮೂರನೇದು ತುಂಬ ಮುಖ್ಯವಾಗಿ, ನಿದ್ರೆ ಮಾಡಕ್ಕೆ ಹೋಗ್ತೀನಿ ಅಂತ ಆಸೆಪಟ್ಟು ನಿದ್ರೆ ಮಾಡಕ್ಕೆ ಹೋಗೋ ಮನಸ್ಥಿತಿಗೆ ವಿರುದ್ಧವಾದ ವಿಚಾರಗಳನ್ನು ಮೆದುಳಿಗೆ ಫೀಡ್ ಮಾಡುವಂಥ ತಪ್ಪನ್ನು ಮಾಡಬಾರ್ದು ಅಲ್ವಾ? ಉದಾಹರಣೆಗೆ, ನೀವು ನಿದ್ರೆ ಮಾಡಕ್ಕೆ ಹೋಗ್ತೀನಿ ಅಂತ ಆಸೆಪಟ್ಟು ತುಂಬ ಸ್ಟ್ರೆಸ್ಸನ್ನು ಕ್ರಿಯೇಟ್ ಮಾಡುವಂತಹ ಯಾವುದೋ ನೆಗೆಟಿವ್ ನ್ಯೂಸನ್ನು ಟಿವಿಲಿ ನೋಡೋದು, ಅಥವಾ ತುಂಬ ಭಯ ಬರುವಂಥ ಮಾಹಿತಿಯನ್ನು ಮೊಬೈಲಲ್ಲೋ ಅಥವಾ ಅಲ್ಲಿ ಹಾಗಾಯ್ತಂತೆ ಹೀಗಾಯ್ತಂತೆ ಪ್ಯಾನಿಕ್ ಕ್ರಿಯೇಟ್ ಮಾಡುತ್ತಲ್ಲ, ಆ ಥರದ ವೀಡಿಯೋಗಳನ್ನು ನೋಡುವಂಥ ತಪ್ಪನ್ನು ಮಾಡಬಾರ್ದು. ಯಾಕಂದರೆ ನಿದ್ರೆಗೆ ಹೋಗ್ತಾ ಇದ್ದೀನಿ ಅಂದರೆ ಇಂಡೈರೆಕ್ಟಾಗಿ ನಾನೊಂದು ಡೀಪ್ ಸ್ಟೇಟ್ ಆಫ್ ರಿಲ್ಯಾಕ್ಸೇಷನ್ಗೆ ಸಬ್ಜೆಕ್ಟ್ ಆಗ್ತಾ ಇದ್ದೀನಿ ಅಂತ ಅರ್ಥ ಅಲ್ವಾ? ಸೊ ಒಂದು ಕಡೆ ನಿದ್ರೆ ಮಾಡು ಅಂತ ಹೇಳ್ಬಿಟ್ಟು ಇನ್ನೊಂದು ಕಡೆ ಸ್ಟ್ರೆಸ್ ಇದೆ ಅಂತ ಹೇಳಿದ್ರೆ ಹೆಚ್ಚು ಸ್ಟ್ರೆಸ್ ಇದ್ದಷ್ಟು ನಿಮ್ಮ ನಿದ್ದೆ ಕಮ್ಮಿ ಆಗತ್ತೆ ಅನ್ನುವಂಥ ಒಂದು ಮೆಕ್ಯಾನಿಸಮ್ ಬಾಡಿಯಲ್ಲೇ ಇದೆ. ನೀವು ಪ್ಯಾನಿಕ್ಕನ್ನು ಕೊಟ್ಬಿಟ್ಟು ಈಗ ರಿಲ್ಯಾಕ್ಸ್ ಆಗು ಅಂತ ಹೇಳಿದ್ರೆ ತದ್ವಿರುದ್ಧವಾದ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಮೆದುಳು ಹೇಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ? ಅದರಿಂದ ಆದಷ್ಟು ಸಾಧ್ಯ ಆದರೆ ನಾನು ಹೇಳಿದಾಗೆ ಸ್ವಲ್ಪ ಬದಲಾವಣೆಗಳು ಕಾನ್ಷಿಯಸ್ ಆಗಿ ಒಂದು ಲೈಟ್ ಮ್ಯೂಸಿಕ್ ಕೇಳೋದು 8:30ಯಿಂದನೇ, ಫಾರ್ ಎಕ್ಸಾಂಪಲ್ 10 ಗಂಟೆಗೆ ನೀವು ನಿದ್ರೆ ಜಾರಕ್ಕೆ ಇಷ್ಟಪಡ್ತೀರಾ ಅಂದರೆ ಆದಷ್ಟು ಬ್ಲೂ ಲೈಟ್ ಎಕ್ಸ್ಪೋಷರ್ ಅಂತ ಹೇಳ್ತೀವಿ, ಮೊಬೈಲ್ ಆಗಲಿ TV ಆಗಲಿ ಹೆಚ್ಚು ಆ ಟೈಮಲ್ಲಿ ನೋಡದೆ ತುಂಬ ಸೂದಿಂಗ್ ಆರೋ ಮ್ಯೂಸಿಕ್ಕನ್ನು ಹಾಕ್ಕೊಂಡು ಇದು ಮಾಡುವಂಥದ್ದು. ಇನ್ನು ತುಂಬ ಮುಖ್ಯವಾಗಿ ಆಹಾರ ಪದ್ಧತಿಯಲ್ಲೂ ಕೂಡ ಸಣ್ಣ ಬದಲಾವಣೆಯನ್ನು ಮಾಡಿಕೊಂಡ್ರೆ ನಿದ್ರೆ ಇಂಪ್ರೂವ್ ಆಗುತ್ತೆ ಅನ್ನೋದು ರಿಸರ್ಚ್ ಹೇಳುತ್ತೆ. ಅದು ತುಂಬ ಹೆವಿಯಾದ ಆಹಾರವನ್ನು ಮಾಡದೆ ಅಥವಾ ನಿದ್ರೆ ಜಾರಕ್ಕಿಂತ ಸುಮಾರು ಒಂದು 2.5 ಗಂಟೆ ಮುಂಚೆನೆ ಆಹಾರವನ್ನು ಮುಗಿಸೋವಂಥದ್ದಿರಬಹುದು, ಅಥವಾ ನೀವು ಕಾಫಿ ಇತ್ಯಾದಿ ಬ್ರೈನನ್ನು ತುಂಬ ಆಕ್ಟಿವೇಟ್ ಮಾಡುವಂಥ, ಎನರ್ಜಿನ ಹೆಚ್ಚು ಮಾಡುವಂತಹ ಪದಾರ್ಥಗಳನ್ನು ಸ್ವೀಕಾರ ಮಾಡದೇ ಇರೋದು ರಾತ್ರಿ ಹೊತ್ತು, ಅದು ಕೂಡ ಖಂಡಿತ ನಿಮ್ಮ ನಿದ್ರೆಯ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡೋಕ್ಕೆ ಸಹಾಯ ಮಾಡೇ ಮಾಡುತ್ತೆ. ಇದು ಸಣ್ಣ ಪುಟ್ಟ ಚೇಂಜಸ್, ಅಂದರೆ ಸ್ವಲ್ಪ ಲೂಸ್ ಆಗಿರೋ ಬಟ್ಟೆ ಹಾಕೊಳ್ಳೋದು, ಕಾಟನ್ ಬಟ್ಟೆ ಹಾಕೊಳ್ಳಿ ಅಂತ ಕೆಲವರು ಹೇಳ್ತಾರೆ. ಬೆಡ್ಡನ್ನು ನೀಟಾಗಿ ಮಾಡಿ, ಆ ಒಂದು ಬೆಡ್ ನೋಡಿದ್ರೆ ಚೆನ್ನಾಗಿದೆ ನಿದ್ದೆಗೆ ಹೋಗಬೇಕು ಅಂತ ಅನ್ಸೋ ಥರ ಒಂದು ನಿಮ್ಮ ಫೇವ್ರೆಟ್ ಕಲರ್ ಥರದೊಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ. ಅರೋಮಾ ಥೆರಪಿ ಯೂಸ್ ಮಾಡಿ, ಅಂದರೆ ಒಳ್ಳೆ ಸುಗಂಧವನ್ನು ನೀವು ಅನುಭವಿಸ್ತಾ ನಿದ್ರೆಗೆ ಹೋಗುವಂಥ ಪ್ರಯತ್ನವನ್ನು ಮಾಡಿ. ಈ ಥರ ಎಲ್ಲ ಹೇಳ್ತಾರೆ. ಆ ಸಣ್ಣ ಪುಟ್ಟ ಚೇಂಜಸ್ನ ಖಂಡಿತ ನೀವು ಮಾಡ್ಕೊಳ್ಬಹುದು. ಆದರೆ ವೀಕ್ಷಕರೇ, ನಿದ್ರಾಹೀನತೆಗೆ ಇಷ್ಟನ್ನು ಮೀರಿ ಇನ್ನೊಂದಷ್ಟು ಸಮಸ್ಯೆಗಳಿರೋದ್ರಿಂದ ನೀವು ಇದನ್ನೆಲ್ಲ ಟ್ರೈ ಮಾಡಿದ್ರೂ ಕೂಡ ಎಲ್ಲೋ ವರ್ಕೌಟ್ ಆಗ್ತಾ ಇಲ್ಲ ಅಂದರೆ ಸ್ವಲ್ಪ ಆಳವಾಗಿ ಇದರ ರೂಟ್ ಕಾಸ್, ಇದರ ಮೂಲ ಅಂಶದ ಕಡೆಗೆ ನೀವು ಜಾರಬೇಕಾಗತ್ತೆ. ಆ್ಯಂಡ್ ಅದಕ್ಕೆ ನಿಮ್ಮ ಮೈಂಡನ್ನು ನೀವು ಎಷ್ಟು ರಿಲ್ಯಾಕ್ಸ್ ಆಗಿ ಇಟ್ಕೊಳ್ತೀರೋ ಅಷ್ಟೇ ಆರಾಮವಾಗಿ ನಿಮಗೆ ನಿದ್ರೆ ಬರುತ್ತೆ ಅನ್ನೋದನ್ನು ಆ ಸಿಂಪಲ್ ಫಾರ್ಮುಲಾನ ನೀವು ಅರ್ಥ ಮಾಡ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ಇಲ್ಲಿ ಏನೋ ನಡೀತಾ ಇದೆ, ಆರಾಮಾಗಿ ನಾವು ಯಾರ ಹತ್ರನೋ ಮಾತಾಡ್ತಾ ಇದೀವಿ, ಅಲ್ಲಿ ಏನೋ ಒಂದು ಆಘಾತ ಆಯಿತು ಅಂದರೆ ನಮ್ಮ ಮೈಂಡ್ ರೆಸ್ಟ್ಲೆಸ್ ಆಗೇ ಆಗುತ್ತೆ. ಟಕ್ಕನ್ ನಾವು ಇಲ್ಲಿಂದ ಎದ್ದು ಹೋಗ್ಬಿಡ್ತೀವಿ, ಆಮೇಲೆ ಮಾತಾಡ್ಕೊಳ್ಳೋಣ, ಈ ವಿಡಿಯೋ ಆಮೇಲೆ ನೋಡ್ಕೊಳ್ಳೋಣ, ಫಸ್ಟ್ ಏನಾಯಿತು ನೋಡೋಣ ಅಂತ ಆಟೋಮೆಟಿಕ್ಕಾಗಿ ನೀವು ಆ ಎಮರ್ಜೆನ್ಸಿ ಅಂತಾನೆ ಅಡ್ರೆಸ್ ಮಾಡೋಕ್ಕೆ ಹೋಗ್ತೀರಾ. ಅದು ಹೆಂಗಾದ್ರೂ ಹಾಕ್ಕೊಳ್ಳಿ ಅಂತ ಆರಾಮಾಗಿ ನೀವು ರಿಲ್ಯಾಕ್ಸ್ಡ್ ಆಗಂತೂ ಕೂತ್ಕೊಳ್ಳೋದಿಲ್ಲ ಅಲ್ವಾ? ಆ ಥರನೇ ನಿಮ್ಮ ಮನಸ್ಥಿತಿಯಲ್ಲಿ ಬೇರೆ ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಪ್ಯಾನಿಕ್ಕು, ಆ್ಯಂಗ್ಸೈಟಿ, ಸ್ಟ್ರೆಸ್ಸು, ಅಯ್ಯೋ ಏನಾಗ್ಬಿಡುತ್ತೋ, ಏನೋ ಆಗಬೇಕಾಗಿತ್ತು, ಏನೋ ಆಗದೇ ಇದ್ದರೆ, ಈ ಥರದ ಮೆಸೇಜ್ ಓಡ್ತಾ ಇದ್ದರೆ ಹಾಂ ನನಗೆ ಆರಾಮಾಗಿ ಮಲ್ಕೊಂಡ್ಬಿಡ್ತೀನಿ ಅಂತ ಅದು ಆರಾಮವಾಗಿ ಟರ್ನ್ ಆಫ್ ಆಗೋಕ್ಕೆ ಹೇಗೆ ಸಾಧ್ಯ ಅಲ್ವಾ? ಬಟ್ ರಿಪಿಟೇಟಿವ್ ಆಗಿ ಸ್ಟ್ರೆಸ್ಗೆ, ಪ್ಯಾನಿಕ್ಗೆ, ಆ್ಯಂಗ್ಸೈಟಿಗೆ, ನೆಗೆಟಿವ್ ಥಾಟ್ಸ್ಗೆ ದಿನಪೂರ್ತಿ ಸಬ್ಜೆಕ್ಟ್ ಆಗಿ ಮತ್ತೆ ರಾತ್ರಿ ಆ ಥರದ ಸಿಚುವೇಶನ್ ಇಲ್ಲ ಅಂದರೂ ಆರಾಮವಾಗಿ ಸಡನ್ ಆಗಿ ಆ ಒಂದು ಝೋನಿಗೆ ಹೋಗಕ್ಕೆ ಆಗೋದಿಲ್ಲ ಮನಸ್ಸಿಗೆ. ಅದಕ್ಕೆ ಬೇರೆದೇ ಕಾರಣಗಳಿದೆ, ಇನ್ನೊಮ್ಮೆ ಹೇಳ್ತೀನಿ ನಾನು. ಆದರೆ ಒಂದಷ್ಟು ಪ್ರೊಸೀಜರ್ಗಳ ಮೂಲಕ, ಪ್ರಾಕ್ಟೀಸಸ್ಗಳ ಮೂಲಕ ಖಂಡಿತ ಆ ಒಂದು ಆ್ಯಂಕ್ಷಸ್ ಸ್ಟೇಟಿಂದ, ಆ ಒಂದು ರೆಸ್ಟ್ಲೆಸ್ನೆಸ್ಸಿಂದ, ಆ ಒಂದು ಆತುರತೆಯಿಂದ, ಆ ಒಂದು ಗಾಬರಿಯ ಮೋಡಿಂದ ನಿರಾಳತೆಗೆ ನೀವು ನಿಮ್ಮ ಮೆದುಳನ್ನು, ನಿಮ್ಮ ಮನಸ್ಸನ್ನು ಶಿಫ್ಟ್ ಮಾಡಿ, ಇವಾಗ ಆ ಥರದ್ದು ಏನೂ ಎಮರ್ಜೆನ್ಸಿ ಏನೂ ಇಲ್ಲ, ನೀನು ಮಲ್ಕೊಳ್ಬೋದು ಆರಾಮಾಗಿ ಅಂತ ನೀವು ಆ ಒಂದು ನಿಮ್ಮದೇ ಭಾಗದ ಮನಸ್ಸಿಗೆ, ನಿಮ್ಮ ಮೆದುಳಿಗೆ, ನಿಮ್ಮ ಸಿಸ್ಟಮಿಗೆ ಆ ಇನ್ಫಾರ್ಮೇಷನ್ನ ಪಾಸ್ ಮಾಡಬೇಕಾಗತ್ತೆ.
ಹೇಗೆ ಮಾಡೋದು? ಹಲವಾರು ಮೆಥಡ್ಸ್ ಇದೆ. ಅದರಲ್ಲಿ ಸಿಂಪಲ್ ಆಗಿರೋದು ಒಂದು 2-3 ನಾನು ನಿಮಗೆ ಹೇಳ್ಕೊಡ್ತೀನಿ. ಒಂದು ಜರ್ನಲಿಂಗ್ ಖಂಡಿತ ಹೆಲ್ಪ್ ಆಗುತ್ತೆ. ಅಂದರೆ ಒಂದು ನಿರ್ದಿಷ್ಟವಾದ ಮುದ್ದಾದ ಡೈರಿ ತಗೊಳ್ಳಿ, ಅಥವಾ ಒಂದು ನಿಮ್ಮದೇ ಪರ್ಸ್ನಲ್ ಬುಕ್ ಅಂತ ಇಟ್ಕೊಳ್ಳಿ. ಅದರಲ್ಲಿ ನಿಮಗೆ ಯಾವುದು ಕಳೆದ 2-3 ವಾರಗಳಿಂದ ಅಥವಾ ಕೆಲವು ತಿಂಗಳುಗಳಿಂದ ಕ್ರಾನಿಕ್ ಆಗಿ ನಿಮ್ಮ ಮನಸ್ಸನ್ನು ಅಲ್ಲೋಲ ಕಲ್ಲೋಲ ಮಾಡ್ತಾ ಇದೆಯೋ, ಕಾಡ್ತಾ ಇದೆಯೋ, ಅಥವಾ ಸುಪ್ತವಾಗಿ ನಿಮ್ಮನ್ನು ತಿಂತಾ ಇದೆಯೋ ಆ ವಿಚಾರದ ಬಗ್ಗೆ ಒಂದು ಗುಡ್ ಕನ್ಕ್ಲೂಷನ್, ಕತೆ ಬರಿಬೇಡಿ ಅಥವಾ ಅದನ್ನು ಮತ್ತೆ ರೀಕಾಲ್ ಮಾಡ್ಕೊಂಡು ಮತ್ತೆ ಅದು ಸೀನ್ ಟು ಸೀನ್ ಎಲ್ಲ ಧಾರಾವಾಹಿ ಸ್ಕ್ರಿಪ್ಟ್ ಥರ ಬರೆಯೋಕ್ಕೆ ಹೋಗಬೇಡಿ. ಒಂದು ಸಣ್ಣ ಕನ್ಕ್ಲೂಷನ್ ಪ್ಯಾರಾಗ್ರಾಫ್ ಬರೀರಿ. ಫಾರ್ ಎಕ್ಸಾಂಪಲ್, ಹೌದು ನನಗೀಗ ಏನೋ ಒಂದು ಪ್ಯಾನಿಕ್ ನಡೀತಾ ಇದೆ, ಈಗ ನಮ್ಮ ತಂದೆ ತಾಯಿ ಡಿವೋರ್ಸ್ಗೆ ಒಳಗಾಗ್ತಾ ಇದ್ದಾರೆ, ನನ್ನ ಮೈಂಡ್ ತುಂಬ ರೆಸ್ಟ್ಲೆಸ್ ಆಗಿದೆ, ಈ ಏಜಲ್ಲಿ ಏನಪ್ಪ ಅವ್ರು ಡಿವೋರ್ಸ್ ತೊಗೊಳ್ತಾ ಇದ್ದಾರೆ ಅಂತ ನಂಗೆ ತುಂಬ ಟೆನ್ಷನ್ ಆಗಿದೆ, ಬಟ್ it's okay, ಅವರವರ ಒಂದು ಎಕ್ಸ್ಪೀರಿಯನ್ಸಲ್ಲಿ ಅವ್ರು ತುಂಬ ಮೆಚೂರ್ಡ್ ಆಗಿದ್ದಾರೆ, ಅವರು ಕರೆಕ್ಟಾದ ನಿರ್ಧಾರನ ತೊಗೊಳ್ತಾರೆ, ಈ ಟೈಮಲ್ಲಿ ನಾನು ಅವ್ರಿಗೆ ಏನು ಸಲಹೆ ಕೊಡ್ಬೋದು ಕೊಡ್ತೀನಿ, ಮತ್ತು ಕೌನ್ಸಿಲಿಂಗ್ ಮಾಡ್ಸೋಕ್ಕೆ ಸಹಾಯ ಮಾಡ್ತೀನಿ, ಇಲ್ಲ ಅಂತಂದರೆ ಯಾರು ಕರೆಕ್ಟ್ ಇದ್ದಾರೋ ಅವ್ರ ಕಡೆ ನಿಂತ್ಕೊಳ್ಳೋ ಕೆಲಸ ನಾನು ಮಾಡ್ತೀನಿ. ಇದು ತುಂಬ ನೆಗೆಟಿವ್ ಆಗಿ ತೊಗೊಳ್ಳೋ ಅವಶ್ಯಕತೆ ನಾನಿಲ್ಲ, ನಾನು ಬೋಲ್ಡ್ ಎನಫ್, ನಾನು ಈ ಸಿಚುವೇಶನ್ಗಿಂತ ಹೆಚ್ಚು ಪೀಸ್ಫುಲ್ ನನ್ನ ವ್ಯಕ್ತಿತ್ವ, ಆದ್ದರಿಂದ ಅದನ್ನು ಆರಾಮವಾಗಿ ನಾನು ಅದನ್ನು ನಿರಾಳವಾಗಿ ತೊಗೊಳ್ತೀನಿ, nothing to worry, I will handle this, ಭಗವಂತ ನನ್ನ ಜೊತೆಲಿ ನಾನು ಈ ಥರ ಒಂದು ಸಣ್ಣ ಪ್ಯಾರಾಗ್ರಾಫಲ್ಲಿ ಆ ಎಮರ್ಜೆನ್ಸಿಯನ್ನು ನಾನು ದಾಟ್ತೀನಿ, I will surpass that, I will overcome that, I will transcend that, ಅದನ್ನು ಮೀರಿ ನಿಲ್ತೀನಿ, ಅದಕ್ಕಿಂತ ಸ್ಟ್ರಾಂಗರ್ ಆಗ್ತೀನಿ ಅಂತ ಒಂದು ಗುಡ್ ಸಜೆಷನ್ನ ಕೊಟ್ಟಾಗ ಆಟೋಮ್ಯಾಟಿಕ್ಲಿ ಮೈಂಡಿಗೆ ಓ ಓಕೆ ನಾವು I can relax ಅನ್ನೋ ಸಜೆಷನ್ ಹೋಗುತ್ತೆ. It might take few days, but ಖಂಡಿತ ಇದು ಇಂಪಾರ್ಟೆಂಟು. ಇಲ್ಲಾಂದರೆ ನಾನು ಆಗಲೇ ಹೇಳಿದಾಗೆ ಏನೋ ಒಂದು ಎಮರ್ಜೆನ್ಸಿನ ಕೈಯಲ್ಲಿ ಇಟ್ಕೊಂಡು ಆರಾಮಾಗಿರು ಅಂತ ಹೇಳಿದ್ರೆ, ಈಗ ನಮ್ಗೆ ಯಾರೋ ಏನೋ ಚುಚ್ತಾ ಇದ್ರೆ ಆರಾಮಾಗಿರೋ, ಹೆಂಗಿರಲಿ ನಾನು ಚುಚ್ತಾ ಇದೆಯಾ ನೀನು, ಅದೇ ಹೆಂಗೆ ಹೇಳ್ತೀಯ ಅಂತ ನಾವು ರೇಗಲ್ವಾ ಅವ್ರ ಮೇಲೆ? ಅದೇ ಥರದ ಪರಿಸ್ಥಿತಿ ನಾವೇ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ನಮ್ಮ ಬಾಡಿಲಿ, ಮತ್ತು ನಿದ್ದೆ ಮಾಡು ನಿದ್ದೆ ಮಾಡು ಅಂತ ಹೇಳ್ತಾ ಇರ್ತೀವಿ. ಓಕೆ, ಆ್ಯಂಡ್ ಖಂಡಿತ ನಾನು ಸುಮಾರು ವೀಡಿಯೋಗಳಲ್ಲಿ ಹೇಳಿದಾಗೆ ನೀವೊಂದು ಡೀಪ್ ಬ್ರೀದಿಂಗ್ ಖಂಡಿತ ನೀವು ಎಕ್ಸ್ಪೀರಿಯನ್ಸ್ ಮಾಡೋದ್ರ ಮೂಲಕ ಆ ಒಂದು ಸ್ಲೀಪ್ ಸ್ಟೇಟ್ಗೆ, ರಿಲ್ಯಾಕ್ಸ್ ಸ್ಟೇಟಿಗೆ ಹೋಗೋಕ್ಕೆ ನೀವು ಟ್ರೈನ್ ಮಾಡ್ಬೋದು. Samvada ಚಾನೆಲಲ್ಲೇ ಕಳೆದ ಒಂದು ಸಂಚಿಕೆಯಲ್ಲಿ ಉಸಿರಾಟದ ಮೂಲಕ ಚಿಕಿತ್ಸೆ ಅನ್ನೋ ತುಂಬ ವೈರಲ್ ಆದ ಒಂದು ವಿಡಿಯೋ ಇದೆ, ಅದನ್ನು ಸರ್ಚ್ ಮಾಡಿ ನಿಮಗೆ ಸಿಗತ್ತೆ Samvada ಚಾನೆಲಲ್ಲೇ. ಅದರಲ್ಲಿ ಎಷ್ಟೋ ಡೀಪ್ ಬ್ರೀದಿಂಗ್ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಹೇಳ್ಕೊಟ್ಟಿದ್ದೀನಿ. ನಿಮ್ಮ ಸ್ಟ್ರೆಸ್ಸನ್ನು ನೀವು ಫೀಲ್ ಮಾಡ್ತಾ ಅದನ್ನು ರಿಲೀಸ್ ಮಾಡೋವಂಥದ್ದಿರ್ಬೋದು, ಬಣ್ಣದ ಮೂಲಕ ಅದನ್ನು ರಿಲೀಸ್ ಮಾಡೋದಂತಿರ್ಬೋದು, ಒಂದು ನಿರ್ದಿಷ್ಟವಾದ ಪದದ ಮೂಲಕ ನೀವು ಬ್ರೀದಿಂಗ್ ಮಾಡ್ತಾ ಮಾಡ್ತಾ ಡೀಪಾಗಿ ಅದನ್ನು ರಿಲೀಸ್ ಮಾಡೋದಂತಿರ್ಬೋದು. ಈ ರೀತಿ ಡೀಪ್ ಬ್ರೀದಿಂಗ್ ಮಾಡ್ತಾ ಮಾಡ್ತಾ ನಿಮ್ಮ ಆಟೋನಮಸ್ ನರ್ವಸ್ ಸಿಸ್ಟಮ್ ಏನಿದೆ ಅದು ಆಕ್ಟಿವೇಟ್ ಆಗುತ್ತೆ, ರಿಲ್ಯಾಕ್ಸ್ ಆಗೋ ಅನ್ನೋ ಮೆಸೇಜ್ ನಿಮ್ಮ ಅಣು ಅಣುಗೂ ಪಾಸ್ ಆಗುತ್ತೆ. ಆಗ ನಿಮ್ಮ ಬ್ರೈನ್ ಆಟೋಮ್ಯಾಟಿಕಲಿ ಆಳವಾದ ನಿದ್ರಾಸ್ಥಿತಿಗೆ ಹೋಗೋಕ್ಕೆ ಒಂದು ಪ್ರಿಪ್ರೇಷನ್ ತಾನಾಗೆ ಮಾಡ್ಕೊಳುತ್ತೆ, ಆ ನ್ಯಾಚುರಲ್ ರಿದಮ್ಗೆ ಅದು ವಾಪಸ್ ಹೋಗುತ್ತೆ. ರೈಟ್? ಸೊ ನಾನು ಆಗಲೇ ಹೇಳಿದಾಗೆ ನಿದ್ರೆ ಮಾಡು ಅಂತ ಫೋರ್ಸ್ ಮಾಡಿ ಬೇನೆಗೆ ಮಾಡ್ಸೋಕ್ಕಾಗಲ್ಲ, ಮಾಡೋಕ್ಕೆ ಅನುಗುಣವಾದ ವಾತಾವರಣವನ್ನು ಮನಸ್ಸಿನ ಮೂಲಕ ದೇಹದ ಮೂಲಕ ನೀವು ಈ ರೀತಿ ಒದಗಿಸ್ಕೊಡ್ಬೇಕಾಗತ್ತೆ. ಆ್ಯಂಡ್ ಮೂರನೇದು ಹೈಲಿ ಎಫೆಕ್ಟಿವ್, ನೀವು ವಿಪರೀತ ಸ್ಟ್ರೆಸ್ಗೆ ಒಳಗಾಗ್ಬಿಟ್ಟಿದ್ದೀರಾ, ಏನೋ ಟೆನ್ಷನ್ನಲ್ಲಿ ಅಥವಾ ಅನಾರೋಗ್ಯದಲ್ಲಿ, ನಿಮಗೆ ಗೊತ್ತಿದೆ ಅದರಿಂದನೇ ನಿದ್ರೆ ಬರ್ತಾ ಇಲ್ಲ ಅಂತ, ಬಟ್ ಇವಾಗ ಸದ್ಯಕ್ಕೆ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂದರೆ ಪ್ರೋಗ್ರೆಸಿವ್ ಮಸಲ್ ರಿಲ್ಯಾಕ್ಸೇಷನ್ ಅಂತ ಹೇಳ್ತೀವಿ ನಾವು. ಇದು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ನೀವು ನಿಧಾನವಾಗಿ ನೀವು ಬೆಡ್ ಮೇಲೆ ಬೇಕಾದ್ರೆ ಲೈ ಡೌನ್ ಮಾಡಿ, ಇಲ್ಲ ಆರಾಮಾಗಿ ಬೆನ್ನು ಒರಗಿಸ್ಕೊಳ್ಳಿ. ಹೇಗಿದ್ರು ನಿದ್ರೆ ಮಾಡಬೇಕು ಅಂತ ಮಾಡ್ತಾ ಇದ್ದ ನೀವು ಬೆಡ್ ಮೇಲೆ ಲೈ ಡೌನ್ ಮಾಡ್ತಾನೆ ಮಾಡಬಹುದು. ಎಲ್ಲ ಅಂಗಾಂಗಗಳು ಒಂದೊಂದು ಒಂದೊಂದು ರಿಲ್ಯಾಕ್ಸ್ ಆಗ್ತಾ ಇದೆ ಅಂತ ಕಣ್ಮುಚ್ಚು ಕಲ್ಪನೆ ಮಾಡ್ಕೊಳ್ಳಿ. ಇದನ್ನು ಸಾಕಷ್ಟು ಸತಿ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಈ ಒಂದೊಂದು ಮಸಲ್, ಒಂದೊಂದು ಅಂಗಾಂಗ, ಒಂದೊಂದು ಭಾಗನೂ ರಿಲ್ಯಾಕ್ಸ್ ಆಗ್ತಾ ಇದ್ದ ಹಾಗೆ, ಓ ನಾನು ಕೂಡ ಓವರಾಲ್ ಈಗ ರಿಲ್ಯಾಕ್ಸ್ ಆಗಬಹುದು ಅನ್ನುವಂಥ ಮಾಹಿತಿ ನಿಮ್ಮ ಸಿಸ್ಟಮ್ಗೆ ಹೋಗೋದ್ರಿಂದ ಒಂದು ಒಳ್ಳೆ ನಿದ್ರೆಗೆ ಜಾರಕ್ಕೆ ಬೇಕಾಗುವಂಥ ತರಬೇತಿ ನಿಮ್ಮ ಸಿಸ್ಟಮ್ಗೆ ಸಿಗ್ತಾ ಹೋಗುತ್ತೆ. ವೀಕ್ಷಕರೇ, ನಾನಿಲ್ಲಿ ತುಂಬ ಮುಖ್ಯವಾಗಿ ಮೂರನೇ ಹಂತದಲ್ಲಿ ನಿದ್ರೆಗೆ ಸಂಬಂಧಪಟ್ಟಾಗ ಎರಡು ಪಾಯಿಂಟ್ ಹೇಳಬೇಕು. ಎಷ್ಟೋ ಜನ ಈ ಪಾಯಿಂಟನ್ನು ಅರ್ಥ ಮಾಡ್ಕೊಳ್ದೆ ಯಾಕಪ್ಪ ಹೀಗೆ ಆಗ್ತಾ ಇದೆ ಅಂತ ಒಂದು ನಿಗೂಢ ಸಮಸ್ಯೆನೇನೋ ನಿದ್ರಾಹೀನತೆ ಅನ್ನೋ ಥರ ಪಾಪ ಟ್ರಾಪ್ ಆಗ್ತಾರೆ. ಇದರಲ್ಲಿ ಮೊದಲನೇದು let go of the day ಅಂತ ಹೇಳ್ತೀವಿ. ಅಂದರೆ ನೀವು ನಿದ್ರೆ ಮಾಡಕ್ಕೆ ಹೋದಾಗ ಇಡೀ ದಿನ ನಿಮ್ಗೆ ಏನೇನಾಗಿತ್ತು ಅಥವಾ ನಿಮ್ಮ ಜೀವನದಲ್ಲಿ ಏನೇನು ನೆಗೆಟಿವ್ ಆಗಿದೆ ಅದನ್ನೆಲ್ಲ ರಿಲೀಸ್ ಮಾಡಿ ನಿದ್ರೆಗೆ ಹೋಗಬೇಕಾಗತ್ತೆ. ಸ್ಲೀಪ್ is not escaping ಅಂತ ಹೇಳ್ತೀವಿ. ತುಂಬ ಇಂಪಾರ್ಟೆಂಟ್ ಸೆಂಟೆನ್ಸ್ ಇದು. ನಿದ್ರೆ ಅಂದರೆ ಇದೆಲ್ಲದರಿಂದ ಎಸ್ಕೇಪ್ ಆಗಿಬಿಡೋದಲ್ಲ, ನಿದ್ದೆ ಮಾಡ್ಬಿಡ್ತೀನಿ ನಾನು, ನಿದ್ದೆ ಮಾಡ್ಬಿಡ್ತೀನಿ, ನೋ. ಅದು ಒಂದು ಎಕ್ಸ್ಟೆಂಟಿಗೆ ವರ್ಕೌಟ್ ಆಗುತ್ತೆ, ಆಮೇಲೆ ಆಮೇಲೆ ನಿಮ್ಗೆ ನಿದ್ರೆನೇ ತೊಂದರೆ ಆಗುತ್ತೆ. ಅದರಿಂದ ನೀವು ನಿದ್ರೆಕ್ಕಿಂತ ಮುಂಚೆ ಅವ್ರು ಯಾರೋ ಬೈದಿದ್ದು, ಏನೋ ಅಂದಿದ್ದು, ಟೀಸ್ ಮಾಡಿದ್ದು, ಮಗಳ ಮದುವೆ ಇನ್ನೂ ಆಗದೆ ಇರೋದು, ನಿಮಗೆ ವೀಸಾ ಸಿಗದೆ ಇರೋದು, ನಿಮ್ಮ ಕಾರ್ದು EMI next due ಇರೋದು, ಇದೆಲ್ಲವನ್ನೂ let go ಮಾಡಿ ಅದನ್ನು ಮ್ಯಾನೇಜ್ ಮಾಡುವಂಥ ಕಾನ್ಫಿಡೆನ್ಸಲ್ಲಿ, ಅಥವಾ everything will be taken care, all is well, okay ಎಲ್ಲ ಆಗತ್ತೆ ಅನ್ನುವಂಥ ಒಂದು ನಿರಾಳವಾದ ಸ್ಥಿತಿಯಲ್ಲಿ ಅದನ್ನು ಕನ್ಫ್ರಂಟ್ ಮಾಡಿ, ಫೇಸ್ ಮಾಡಿ, ಆಕ್ಸೆಪ್ಟ್ ಮಾಡಿ, ಅಲ್ಲಿಂದ ಒಂದು ಹೆಜ್ಜೆಗೆ ಮುಂದೆಗೆ ಹೋಗಿ ರಿಲ್ಯಾಕ್ಸ್ ಆಗಿ ನಿದ್ರೆ ಮಾಡುವಂಥ ಒಂದು ಟ್ರೈನಿಂಗ್ನ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ನಿದ್ರೆ ಬರ್ತಾ ಇಲ್ಲ ಅಂತ ಟಕ್ಕಂತ ನಾವು ಒಂದು ಪಿಲ್ ತೊಗೊಂಡು ಏನೋ ಮಾಡ್ಕೊಳ್ಬೋದು. ಅದು ತೊಗೊಂಡಿಯೂ ಕೂಡ ತುಂಬ ಜನ ಬೆಳಗ್ಗೆ ಫ್ರೆಶ್ ಅನ್ಸಲ್ಲ, ಹೌದು ಮಲಗಿದ್ದೀನಿ ಅಂತ ಹೇಳ್ತಾರೆ ಮನೇಲಿರೋರು, ಬಟ್ ನನಗೆ ಆ ನಿದ್ರೆ ಮಾಡಿದ ಫೀಲಿಂಗ್ ಬರಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಆಂತರಿಕವಾಗಿ ಆ ರಿಲ್ಯಾಕ್ಸೇಷನ್ ಇಲ್ಲದೆ ಸುಮ್ಮನೆ ಬ್ರೈನ್ನ ನೀವು ಆ ಎಕ್ಸ್ಟೆಂಟಿಗೆ ಆಫ್ ಮಾಡಿಬಿಟ್ರೆ ಅದು ಬಾಡಿಯಲ್ಲಿ ನಿಜವಾದ ನಿದ್ರೆ ಹೀಲಿಂಗ್ ಆಗಿ ಟ್ರಾನ್ಸ್ಲೇಟ್ ಆಗಲ್ಲ. ಏನೊಂದು ಡೀಪ್ ಚಿಕಿತ್ಸೆ ನಡೆಯುತ್ತೆ ನಿದ್ರೆಯಲ್ಲಿ, ಅದು ಕ್ರಿಯೇಟ್ ಆಗೋಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನೀವು ನಾ ಹೇಳಿದಷ್ಟು ಪಾಯಿಂಟ್ಸ್ಗಳನ್ನು ರೂಢಿಸ್ಕೊಂಡಾಗ ಸಾಧ್ಯ ಆಗುತ್ತೆ. ಸೊ ನಿದ್ರಾಹೀನತೆ ಅನ್ನೋದು ನೀವು ತುಂಬ ಹೆದರ್ಕೊಳ್ಬೇಕಾಗಿಲ್ಲ. ಕೆಲವು ಸತಿ ಏಜು ಬೇರೆ ಬೇರೆ ಏಜಸ್ ನಾವು ಶಿಫ್ಟ್ ಆಗ್ತಾ ತುಂಬ ಹೊತ್ತು ನಿದ್ದೆ ಮಾಡೋದು ಕಮ್ಮಿ ಆಗುತ್ತೆ. That is normal itself. ತುಂಬ ನೀವು ಲಾಜಿಕಲಿ ಅದ್ರ ಬಗ್ಗೆ ಪ್ರೆಷರ್ ಹಾಕ್ಕೋಬೇಡಿ. ಮೊದಲು 8 ಗಂಟೆ ಕರೆಕ್ಟಾಗಿ ಮಲ್ಕೋತಾ ಇದ್ದೆ, ಈಗ 6 ಗಂಟೆಗೆ ಎಚ್ಚರಿಕೆ ಆಗೋಗುತ್ತೆ. ನೋ, ತುಂಬ ಅದ್ರ ಬಗ್ಗೆ ಆ್ಯಂಕ್ಷಸ್ ಆಗಿರೋದು ಬೇಡ. ಅಷ್ಟು ನಿದ್ದೆ ಮಾಡಿಯೂ ಕೂಡ ಮಾರನೇ ದಿನ ನೀವು ಫ್ರೆಶ್ ಆಗಿದ್ದೀರಾ, ಎನರ್ಜಿ ಇದೆ ನಿಮ್ಮ ಕೆಲಸ ಮಾಡೋಕ್ಕೆ, ರೆಜ್ಯುವಿನೇಟೆಡ್ ಆಗಿದ್ದೀರಾ, ಲವಲವಿಕೆಯಿಂದ ಇದ್ದೀರಾ ಅಂದರೆ ಅಷ್ಟೇ ಸಾಕು. ಆ್ಯಂಡ್ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸಲ್ಲಿ ನೀವು ಎಷ್ಟು ಗಂಟೆಗಳ ಕಾಲ ನಿದ್ರೆ ಮಾಡ್ತೀರಾ, ಆ ನಿದ್ರೆ ನಿಮಗೆ ಸಾಕಾಗ್ತಾ ಇದೆ ಅಂತ ನಿಮಗೆ ಅನಿಸುತ್ತಾ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.